ಕೆರೆ ಒತ್ತುವರಿ ತೆರವಿಗೆ ಗ್ರಾಮಸ್ಥರು ಹಾಗೂ ರೈತ ಸಂಘ ಆಗ್ರಹ. ನಿಡಗಲ್ ಹೋಬಳಿಯ ಸೇಕೆಪುರ ಗ್ರಾಮ ಪಂಚಾಯಿತಿಯ ಮುದುಕಪ್ಪನ ಕೆರೆ ಒತ್ತುವರಿ. 12 ಎಕರೆ 4 ಗುಂಟೆ ಕೆರೆಯ ಜಾಗ ಮಾಯ. ಮುದುಕಪ್ಪನ ಕೆರೆ ಆಜುಬಾಜಿನ ರೈತರು ಒತ್ತುವರಿ. ಕೆರೆಯ ಜಾಗವನ್ನು ಅತಿಕ್ರಮಣಕಾರರಿಂದ ತೆರವುಗೊಳಿಸಿ ಒತ್ತುವರಿಯಾದ ಜಾಗದಲ್ಲಿ ತೆಂಗು, ಅಡಕೆ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆದಿದ್ದಾರೆ. ಕಂದಾಯ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಕೆರೆ ಒತ್ತುವರಿಯಾಗಿದೆ ಎಂದು ಆಗ್ರಹ. ಯಾವುದೇ ಒತ್ತಡಕ್ಕೂ ಮಣಿಯದೆ ಕೆರೆ ಒತ್ತುವರಿ ತೆರವುಗೊಳಿಸಬೇಕು. ರೈತ ಸಂಘದ ಜಿಲ್ಲಾಧ್ಯಕ್ಷ ಪೂಜಾರಪ್ಪ ಆಗ್ರಹ. ಗ್ರಾಮದ ಪುರಾತನ ಮುದುಕಪ್ಪನ ಕೆರೆ ನೂರಾರು ಎಕರೆ ಭೂಮಿಗೆ ನೀರು ಉಣಿಸುತ್ತದೆ. ಸಾವಿರಾರು ಜಾನುವಾರುಗಳಿಗೆ ಆಸರೆಯಾಗುತ್ತದೆ. ಕೆರೆ ತುಂಬಿದ್ರೆ ಸುತ್ತಮುತ್ತಲಿನ ಗ್ರಾಮಗಳ ರೈತರ ಪಂಪ್ಸೆಟ್ಗಳು ರೀಚಾರ್ಜ್ ಆಗುತ್ತದೆ. ಅಧಿಕಾರಿಗಳು ಒತ್ತುವರಿ ತೆರವುಗೊಳಿಸಿ ಕೆರೆಯಲ್ಲಿ ನೀರು ನಿಲ್ಲುವಂತೆ ಕಟ್ಟೆಗಳನ್ನು ನಿರ್ಮಿಸಬೇಕು. ಕೆರೆ ಸಂರಕ್ಷಿಸಲು ಕಂದಾಯ ಇಲಾಖೆ ಅಧಿಕಾರಿಗಳು ಮುಂದಾಗಬೇಕೆಂದು ಗ್ರಾಮಸ್ಥರು, ರೈತ ಸಂಘಟನೆ ಆಗ್ರಹಿಸಿದೆ. ವರದಿ ಅನಿಲ್ ಯಾದವ್, prajapower news, Pavagada.
ಏರಿ ಇದೆ, ಕೆರೆ ಐತೆ, ಕೆರೆ 12 ಎಕರೆ 4 ಕುಂಟೆ, ಅದ್ರಾಗ ಏರಿನೂ ಐತೆ. ಏರುನು ಕಿತ್ತಾಕ್ಬಿಟ್ಟು ಕೆರೆ ಅಂಗಳನು ಇಲ್ಲ ಕಿತ್ತಾಕ್ಬಿಟ್ಟು ಎಲ್ಲ ಮಾರಾಕ್ಬಿಟ್ಟು ಅವರು ನಮ್ದು ನಮ್ದು ಅಂತಂದು ಈಗ ಅಮಾಯಕರಿಗೆ ಕಂಪ್ಲೇಂಟ್ ಕೊಡ್ತೀವಿ, ಒದ್ದಿಸ್ತೀವಿ, ನಿಮ್ಮ ಜೈಲ್ಗೆ ಹಾಕಿಸ್ತೀವಿ ಅಂತ ಭಯ ಇಟ್ಬಿಟ್ಟು ಜಮೀನು ಮಾರಾಕ್ಬಿಟ್ಟು ಆ ಕಟ್ಟೆ ಕೀಳಿಸ್ಬಿಟ್ಟು ಅನ್ಯಾಯ ಮಾಡಿಬಿಟ್ಟು ಇವತ್ತು 30-40 ಎಕರೆ ಜಮೀನು ನೀರಿಲ್ದಂಗೆ ಮಾಡಿಬಿಟ್ಟು ದನಗಳು ಕರುಗಳು ನೀರು ಕುಡಿದಂಗೆ ಮಾಡಿಬಿಟ್ಟು ಅನ್ಯಾಯ ಮಾಡಿ ಕಟ್ಟೆ ಕೆಳಗಿರಲ್ಲ 30 ಸಂಸಾರ 30-40 ಸಂಸಾರ ಹಾಳಾಗ್ತಾ ಇದ್ದಾವೆ. ಅದರಿಂದ ದಯವಿಟ್ಟು ಈ ಏರಿಯನ್ನು ಸರಿಪಡಿಸಬೇಕಂದು ತೆರವುಗೊಳಿಸಿ ಏರಿಯನ್ನು ಹಾಕ್ಸ್ಬೇಕಂತ ಹೇಳಿ ದುರಸ್ತಿ ಮಾಡಿಸಿ ನಮ್ಮ ಕಟ್ಟೆ ಮೊದಲು ಹೆಂಗಿತ್ತ ಏರಿ ಅದೇ ರೀತಿಯಾಗಿ ಕಟ್ಟೆಯನ್ನು ಮಾಡಬೇಕಂತ ನಮ್ಮಲ್ಲಿ ರೈತ ಸಂಘದಿಂದ ನಮ್ಮ ಸರ್ಕಾರದ ಪರವಾಗಿ ನಮ್ಮ ಕಳಕಳಿಯಿಂದ ಕೇಳ್ಕೊಂತ.
ಪುನಃ ಪುನರ್ನಿರ್ಮಾಣ ಮಾಡಿ ನಿರ್ಮಾಣ ಮಾಡಿ ದುರಸ್ತಿ ಮಾಡ್ಬೇಕು. ಕೆರೆ ಹಂಗ್ ಮಾಡಿಕೊಡ್ಬೇಕು. ಮನವಿ ಮಾಡ್ತೀವಿ.